ಪ್ರೀತಿ ವಾತ್ಸಲ್ಯಕೆ ಬೆಲೆ ಕಟ್ಟದಿರು ಮರುಳೆ. ಇದು ಇಂದಿನ ಕಬೀರವಾಣಿಯ ಶೀರ್ಷಿಕೆ. ಪ್ರೇಮ ಬಿನಾ ಧೀರಜ್ ನಹಿ, ಬಿರಹ ಬಿನಾ ವೈರಾಗ್. ಪ್ರೇಮ ಬಿನಾ ಧೀರಜ್ ನಹಿ, ಬಿರಹ ಬಿನಾ ವೈರಾಗ್, ಸದ್ಗುರು ಬಿನಾ ಜಾವೆ ನಹಿ, ಮನ್ ಮನಸಾಕಾಧಾಗ್, ಮನ್ ಮನಸಾಕಾಧಾಗ್. ಜಗತ್ತು ನಿಂತುಕೊಂಡಿರುವುದು ಪ್ರೀತಿ, ಸ್ನೇಹ, ಹೊಂದಾಣಿಕೆ ಎಂಬ ಭಾವಗಳ ಮೇಲೆ. ಕೇವಲ ಇತರರ ದೋಷಗಳನ್ನು ಹುಡುಕದೆ ರಂಧ್ರಾನ್ವೇಷಣೆ ಎಂಬ ತೆವಲಿಗೆ ಬೀಳದೇ ಇದ್ದರೆ ಸಮನ್ವಯತೆಯನ್ನು ಸಾಧಿಸಬಹುದು. ಮನುಷ್ಯ ಅಂದ ಮೇಲೆ ತಪ್ಪುಗಳಾಗುವುದು ಸಹಜ. ಈ ವಿಶಾಲ ದೃಷ್ಟಿಕೋನದಿಂದ ಇತರರ ತಪ್ಪುಗಳನ್ನು ಕ್ಷಮಿಸುವ ಗುಣ ನಮಗಿದ್ದರೆ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ದೊರಕಿತು. ಪರಸ್ಪರ ಪ್ರೀತಿ ಸ್ನೇಹದ ಭಾವವಿದ್ದರೆ ಒಬ್ಬರನ್ನೊಬ್ಬರು ಅರಿತು ನಡೆಯುವ ಪ್ರಕ್ರಿಯೆ ಸುಲಭವಾದೀತು. ಮನುಷ್ಯ ಮಾತ್ರರಾದ ನಾವು ಭೂಮಿಯ ಮೇಲೆ ಜೀವಿಸ್ತಾ ಅದರ ಮೇಲೆ ಸಂಪೂರ್ಣವಾಗಿ ಅವಲಂಬಿತರಾಗಿದ್ದರೂ ಕೂಡ ಅದಕ್ಕೆ ಮಾಡಬಾರದ ಆಘಾತವನ್ನು ಮಾಡ್ತಾ ಇದ್ದೇವೆ. ಆದರೂ ಭೂಮಾತೆ ಸಹನಶೀಲತೆಯಿಂದ ನಮ್ಮನ್ನು ರಕ್ಷಿಸುತ್ತಲೇ ಬಂದಿದ್ದಾಳೆ. ಆದರೆ ಕಾಲ ಬದಲಾದಂತೆ ಮನುಷ್ಯರಲ್ಲಿ ಪ್ರೀತಿ ಸ್ನೇಹ ಭಾವಗಳು ಕಡಿಮೆಯಾಗುತ್ತಿರುವ ಹಿನ್ನೆಲೆಯೊಳಗೆ ಪರಸ್ಪರ ತಿಳಿದು ನಡೆಯುವ ಮತ್ತು ಸಹನಶೀಲತೆ ಗುಣಗಳು ಮಾಯವಾಗ್ತಾ ಇರುವುದು ವಿಷಾದದ ಸಂಗತಿ. ಸಂತ ಕಬೀರರು ಈ ದೋಹೆಯಲ್ಲಿ ಪ್ರೇಮವಿಲ್ಲದೆ ವಿಶ್ವಾಸವಿಲ್ಲ, ಪ್ರೇಮವಿಲ್ಲದೆ ವಿಶ್ವಾಸವಿಲ್ಲ, ವಿರಹವಿಲ್ಲದೆ ವೈರಾಗ್ಯವಿಲ್ಲ, ಪ್ರೇಮವಿಲ್ಲದೆ ವಿಶ್ವಾಸವಿಲ್ಲ, ವಿರಹವಿಲ್ಲದೆ ವೈರಾಗ್ಯವಿಲ್ಲ, ಸದ್ಗುರುವನ ಕೃಪೆ ಇಲ್ಲದೆ ಸದ್ಗುರುವಿನ ಕೃಪೆಯಿಲ್ಲದೆ ಕಳೆಯದು ಮನದ ಮಲಿನತೆಯಲ್ಲ, ಕಳೆಯದು ಮನದ ಮಲಿನತೆಯಲ್ಲ ಎಂದು ಹೇಳ್ತಾ, ಈಶ್ವರ ಪ್ರೇಮದ ದಾಹ ಉಂಟಾದಾಗ ಮಾತ್ರ ವೈರಾಗ್ಯದ ದಾರಿ ತೋರೀತು. ಅದೇ ರೀತಿ ಸದ್ಗುರುವಿನ ಮಾರ್ಗದರ್ಶನ ದೊರೆತಾಗ ಮೋಹ ಮಾಯೆಗಳೆಂಬ ಮನಸ್ಸಿನ ಮಲಿನತೆ ತೊಳೆದು ಹೋಗಲಿಕ್ಕೆ ಸಾಧ್ಯ ಎಂದಿದ್ದಾರೆ. ಒಬ್ಬ ವ್ಯಕ್ತಿ ಅಥವಾ ವಸ್ತುವಿನ ಮೇಲೆ ಪ್ರೇಮ ಇದ್ದರೆ ಜೊತೆಗೆ ಅಂಟಿಕೊಂಡಿರುವ ಕಷ್ಟ ತೊಂದರೆಗಳು ಕೂಡ ಸಹ್ಯವಾಗ್ತವೆ. ಇವರು ನಮ್ಮವರು ಎಂಬ ಭಾವ ಮನದೊಳಗೆ ಚಿಗುರೊಡೆದಾಗ ಅವರಲ್ಲಿನ ಅಪಸವ್ಯಗಳನ್ನೆಲ್ಲ ಸಹಿಸ್ತಾ ನಾವು ಕ್ಷಮಿಸ್ತಾ ಸಾಕ್ತೇವೆ. ಈ ಹಿನ್ನೆಲೆಯೊಳಗೆ ಶಾಂತಿ ಸಮಾಧಾನಗಳಿಂದ ಬದುಕನ್ನು ಸಾಗಿಸಲು ಪ್ರೀತಿ ಪ್ರೇಮ ಬಾಂಧವ್ಯದ ಎಳೆ ಪರಸ್ಪರಲ್ಲಿ ಗಟ್ಟಿಯಾಗಿರುವುದು ಅತ್ಯಂತ ಅವಶ್ಯ.
ಅದೇ ರೀತಿ ಭಗವಂತನ ಮೇಲೆ ಭಕ್ತನ ಪ್ರೀತಿ ಇದ್ದರೆ ಆತನಲ್ಲಿ ವಿಶ್ವಾಸವೂ ದೃಢವಾಗ್ತಾ ಹೋಗ್ತದೆ. ಇವೆಲ್ಲ ಇವೆಲ್ಲದರಿಂದ ವೈರಾಗ್ಯ ಭಾವ ಉದಿಸಿ ಅಧ್ಯಾತ್ಮದ ಬಾಗಿಲು ತನ್ನಿಂದ ತಾನೇ ತೆರೆದುಕೊಳ್ಳುತ್ತದೆ. ಹಾಗಾಗಿ ಪ್ರೀತಿ ಪ್ರೇಮದ ಸೇತುವೆಯನ್ನು ಕಟ್ತಾ ನಡೆದಾಗ ಬದುಕು ಸರಳವಾದೀತು, ಬದುಕು ಸುಂದರವಾದೀತು. ಪ್ರೀತಿ ಇಲ್ಲದ ಅರಮನೆ ಮರಳುಗಾಡಿನ ತರಹ, ಪ್ರೀತಿ ಇಲ್ಲದ ಅರಮನೆ ಮರಳುಗಾಡಿನ ತರಹ, ಪ್ರೀತಿ ತುಂಬಿದ ಕುಟೀರ ಐಭೋಗದ ಐಸಿರಿ. ಪ್ರೀತಿ ಇಲ್ಲದ ಅರಮನೆ ಮರಳುಗಾಡಿನ ತರಹ, ಪ್ರೀತಿ ತುಂಬಿದ ಕುಟೀರ ಐಭೋಗದ ಐಸಿರಿ. ಪ್ರೀತಿ ವಾತ್ಸಲ್ಯಕ್ಕೆ ಬೆಲೆ ಕಟ್ಟುವಿ ಏಕೆ ಮರುಳೆ, ಪ್ರೀತಿ ವಾತ್ಸಲ್ಯಕ್ಕೆ ಬೆಲೆ ಕಟ್ಟುವಿ ಏಕೆ ಮರುಳೆ, ಪ್ರೀತಿಯಿಂ ಜಗಗೆಲ್ಲು ಶ್ರೀ ವೆಂಕಟ, ಪ್ರೀತಿಯಿಂ ಜಗಗೆಲ್ಲು ಶ್ರೀ ವೆಂಕಟ. ನಮಸ್ಕಾರ.